ಓಂ ಶ್ರೀಮತ್ಪಯೋನಿಧಿನಿಕೇತನ ಚಕ್ರಪಾಣೆ ಭೋಗೀಂದ್ರ ಭೋಗಮಣಿರಂಜಿತ ಪುಣ್ಯಮೂರ್ತೆ ಯೋಗೀಶ ಶಾಶ್ವತ ಶರಣ್ಯ ಭವಾಬ್ಧಿಪೂತ ಲಕ್ಷ್ಮೀ ನರಸಿಂಹ ಮಮ ದೇಹಿ ಕರಾವಲಂಬಂ. ಓಂ ಕ್ರೂರಗ್ರಹೇ ಪೀಡಿತಾನಾಂ ಭಕ್ತಾನಾಮಭಯಪ್ರದಂ ಶ್ರೀ ನರಸಿಂಹಂ ಮಹಾವೀರಂ ನಮಾಮಿ ಋಣಮುಕ್ತಯೇ. ವಜ್ಜನಕಾಯ ವಿದ್ಮಹೇ ತೀಕ್ಷ್ಣಗ್ರಷ್ಟಾಯ ಧೀಮಹಿ ತನ್ನೋ ನಾರಸಿಂಹ ಪ್ರಚೋದಯಾತ್. ಓಂ ಶ್ರೀ ಲಕ್ಷ್ಮೀ ನಾರಸಿಂಹಾಯ ನಮಃ. ಓಂ ನಮೋ ಶ್ರೀ ಲಕ್ಷ್ಮೀ ನಾರಸಿಂಹಾಯ ನಮಃ. ಓಂ ನಮೋ ಶ್ರೀ ಲಕ್ಷ್ಮೀ ನಾರಸಿಂಹಾಯ ನಮಃ. ಓಂ ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ಸಿಂಹಂ ಭೀಷಣಂ ಭದ್ರಂ ಮೃತ್ಯೋ ಮೃತ್ಯು ನಮಾಮ್ಯಹಂ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭಾ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ನಮ್ಮ ಸರ್ವವಿದ್ಯೆ ನಮ್ಮ ಚಾನಲ್ಗೆ ಸ್ವಾಗತ ಹಾಗೂ ಸರ್ವವಿದ್ಯೆ ನಮ್ಮ ಚಾನಲ್ ವೀಕ್ಷಕರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತಿನ ದಿವಸ ಹೊಸ ಯುಗ ಆರಂಭ. ಅದಕ್ಕೆ ನೋಡಿ, ಶುಭಾಭ್ಯಾಂ ಶುಭೇ ಶೋಭನೆ ಮುಹೂರ್ತೆ ಮಾಧ್ಯ ಬ್ರಹ್ಮಣಃ ದ್ವಿತೀಯ ಪರಾರ್ಧೆ ಶ್ವೇತವರಾಹ ಕಲ್ಪೆ ವೈವಸ್ವತ ಮನ್ವಂತರೆ ಕಲಿಯುಗೆ ಪ್ರಥಮಪಾದೆ ಜಂಬೂದ್ವೀಪೆ ಭರತವರ್ಷೆ ಭರತಖಂಡೆ ದಂಡಕಾರಣ್ಯಾಂ ಗೋದಾವರ್ಯಾः ದಕ್ಷಿಣೇ ತೀರೆ ಶಾಲಿವಾಂಸಕೆ ಬೌದ್ಧಾವತಾರೆ ರಾಮಕ್ಷೇತ್ರೆ ವರ್ತಮಾನೆ ವ್ಯವಹಾರಿಕೆ ಚಾಂದ್ರಮಾನೇನ ಸ್ಯಾದಿ ಪ್ರಭುವಾದಿ ಸಂವತ್ಸರಾಣ ಮಧ್ಯೆ ಶ್ರೀಮತೋ ಶ್ರೀ ವಿಶ್ವಾವಸುನಾಮ ಸಂವತ್ಸರಸ್ಯ ಉತ್ತರಾಯಣೇ ವಸಂತ ಋತು ಚೈತ್ರಮಾಸೆ ಶುಕ್ಲಪಕ್ಷೆ ಅಸ್ಯಾಂ ವಾಸರಃ ವಾಸರಸ್ತು ವಾಸರಯುಕ್ತಾಯಾಂ ರವಿವಾಸರಯುಕ್ತಾಯಾಂ ಶುಭನಕ್ಷತ್ರ ರೇವತಿ ನಕ್ಷತ್ರಯುಕ್ತಾಯಾಂ ಶುಭಯೋಗ ಶುಭಕರ್ಣ ಏವಂ ಗುಣವಿಶೇಷೇಣ ವಸಿಷ್ಠಾಯಾಂ ಶುಭತಿಥೌ ಪ್ರತಿಪತ್ಯಾಂ ಶ್ರೀ ಲಕ್ಷ್ಮೀ ನಾರಸಿಂಹಸ್ವಾಮಿ ದೇವತಾ ಪ್ರೀತ್ಯರ್ಥಂ ಶ್ರೀ ಪರಮೇಶ್ವರ ಪ್ರೀತ್ಯರ್ಥಂ ಮಮ. ಇವತ್ತಿನ ದಿವಸ ಪಂಚಾಂಗ ಶ್ರವಣದ್ದು, ಪಂಚಾಂಗದ ಪೂಜೆ ಆಯಿತು. ಸ್ವಾಮಿಗೆ, ಲಕ್ಷ್ಮೀ ನರಸಿಂಹಸ್ವಾಮಿಯವರಿಗೆ ಪೂಜೆ ಆಯಿತು. ಹಾಗೂ ಎಲ್ರಿಗೂ ಸಹ ಒಳ್ಳೆಯದಾಗಲಿ. ಮುಸ್ಸಂಜೆ 6 ಗಂಟೆಯಿಂದ ನಮ್ಮ ಸನ್ನಿಧಿಯಲ್ಲಿ ಪಂಚಾಂಗ ಶ್ರವಣ ಅಂದರೆ ಎಲ್ಲರೂ ಬರ್ಬೋದು, ಹಣ ಏನು ಕೊಡಬೇಕಾಗಿಲ್ಲ. ಎಲ್ಲ ರಾಶಿಗಳು ಫಲಗಳು ಸಹ ಹೇಳ್ತೀನಿ. ಸಾಯಂಕಾಲ 6ರಿಂದ 8:30 ತನಕ ಇದು ಪಂಚಾಂಗ ಶ್ರವಣ ನಡೆಯುತ್ತೆ. ಎಲ್ಲರೂ ಭಾಗವಹಿಸ್ಬೋದು. ಮತ್ತು ಎಲ್ಲರಿಗೂ ಒಳ್ಳೆಯದಾಗಲಿ. ಸರ್ವೇ ಜನ ಸುಖಿನೋ ಭವಂತು. ಮತ್ತು ಆ ಪರಮಾತ್ಮ ಎಲ್ರಿಗೂ ಆಯುಷ್ಯ ಅಭಿವೃದ್ಧಿ ಕೊಟ್ಟು ಕಾಪಾಡಿ.